Hi guys, welcome back to my channel. Friends, ಇವತ್ತು ರಿಂಗ್ ಬೀಡು ಮತ್ತು ನೋಡಿ ಈ ಥರ ರಿಂಗ್ ಬೀಡು ಮತ್ತು ಈ ರೀತಿ ಬೀಡನ್ನ ಉಪಯೋಗಿಸಿ ನಿಮಗೆ ಒಂದು ಆರ್ಚ್ ಡಿಸೈನ್ನೇ ತೋರಿಸ್ತೀನಿ. ಗ್ರ್ಯಾಂಡಾಗಿದೆ ನೋಡಿ, ಬನ್ನಿ ಸ್ಟಾರ್ಟ್ ಮಾಡೋಣ. friends, ಆರೇಳೆ ದಾರ ತೊಗೊಂಡಿದ್ದೀನಿ ನಾನಿಲ್ಲಿ ನೋಡಿ. ಫಸ್ಟು ಲಾಕ್ನ ಮಾಡ್ಕೊಳ್ಳೋಣ. ಎರಡು ಸಲ ಲಾಕ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ friends, ಎರಡು ಸಲ ಲಾಕ್ ಹಾಕ್ಕೊಂಡಾದಮೇಲೆ ಈ ರೀತಿ ಲೂಪ್ನ ಹೊರಗಡೆ ತಂದು ಹೀಗೆ ನೋಡಿ, ಬೀಡಿಗೆ ನಾನು ಹಾಕ್ಕೊಂಡಿದ್ದೀನಲ್ವ, ರಿಂಗ್ ಬೀಡ್ ಒಳಗಡೆ ಒಂದು ಬೀಡನ್ನ ಈ ರೀತಿ ಒಂದು ಬೀಡನ್ನ ಹಾಕ್ಕೊಂಡು ಇದರೊಳಗಡೆ ತಗೊಂಡು ರಿಂಗ್ ಬೀಡ್ ಒಳಗಡೆ ಚಿಕ್ಕ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳಿ. ಈ ಥರ ಫ್ರೀ ಇರಲಿ, ಟೈಟಾಗಿ ಹಾಕೋಬೇಡಿ. ಈ ಥರ ಫ್ರೀ ಇರುವಂಥ ರಿಂಗ್ ಬೀಡನ್ನ ಇದರೊಳಗಡೆ ಹಾಕ್ಕೊಂಡು ನೋಡಿ ಈ ರೀತಿ ತಗೊಂಡು ಬೀಡ್ ಬೀಡ್ ಲಾಕ್ನ ಮಾಡ್ಕೋಬೇಕು. ಈ ರೀತಿ ಬೀಡ್ ಲಾಕ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ಈಗ ಕರೆಕ್ಟಾಗಿ ನೀವು ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಬೀಡ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡಬೇಕು. ಲೂಸಾಗಿ ಲಾಕ್ ಮಾಡಿದ್ರೆ ಅದು ನೀವು ಡಿಸೈನ್ ಮಾಡುವಾಗ ಬಗ್ಬಿಡುತ್ತೆ, ಅದು ಸ್ಟ್ರೈಟಾಗಿರಲ್ಲ, ಈ ರೀತಿ ಬಾಗ್ಬಿಡುತ್ತೆ. ಹಾಗಾಗಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಕರೆಕ್ಟಾಗಿ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಆದಮೇಲೆ ಈಗ ನಾಲ್ಕು ಚೈನನ್ನು ಹಾಕೊಳ್ಳೋಣ. ನೋಡಿ, ಬೀಡ್ ಲಾಕ್ ಆಯಿತು. ಈಗ ನಾಲ್ಕು ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ನಾಲ್ಕು ಚೈನ್ ಆದಮೇಲೆ ಆರು ಚೈನು. ನೋಡಿ, ನಾಲ್ಕಾಯಿತು, ಆರಾಯಿತು. ಆರಾದಮೇಲೆ ಏನು ಮಾಡ್ಬೇಕು ನೀವು, ಈ ರೀತಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸ್ವಲ್ಪ ಒಳಗಡೆ ಸ್ವಲ್ಪ ಒಳಗಡೆ ತೊಗೊಂಡು, ಯಾಕೆಂದರೆ ಆರ್ಚ್ ಬರುತ್ತೆ ಅಂತ ಹೇಳ್ದೆ ಅಲ್ವಾ ನಾನು, ಅದು ಸ್ವಲ್ಪ ಶೇಪು ಚೆನ್ನಾಗಿ ಬರಲಿ ಅಂತ ಮತ್ತೆ ನಾಲ್ಕು ಚೈನನ್ನು ಹಾಕೊಳ್ಳೋಣ. ಇದು ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ನಾಲ್ಕು ಚೈನ್ ಆದಮೇಲೆ ಮತ್ತೆ ಥ್ರೆಡ್ನ ಮೇಲೆ ತಗೊಳ್ಳಿ ಈ ರೀತಿ. ಮತ್ತೆ ಈ ರೀತಿ ಬೀಡನ್ನ ಹಾಕ್ಕೊಂಡು ಈ ಥ್ರೆಡ್ ಒಳಗಡೆ ಹೋಗಿ ಇಷ್ಟನ್ನು ಒಟ್ಟಿಗೆ ಈ ರೀತಿ ತಗೋಬೇಕು. ಈ ರೀತಿ ಥ್ರೆಡ್ ಒಳಗಡೆ ದಾರನ ತಗೊಂಡು ಹೀಗೆ ಮತ್ತೆ ಲಾಕ್ ಮಾಡ್ಕೊಳ್ಳಿ, ಬೀಡ್ ಲಾಕ್. ಮತ್ತೆ ಕರೆಕ್ಟಾಗಿ ಈ ರೀತಿ ನೋಡಿ, ನಾನಿಲ್ಲಿ ಹಿಡ್ದಿದ್ದೀನಿ ನೋಡಿ, ಈ ರೀತಿ ಹೀಗೆ ಟೈಟಾಗಿ ಇಟ್ಕೊಂಡು ಎಳೆದಿಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಟೈಟ್ ಮಾಡ್ಕೊಂಡು ಹಂಗೆ ಹಾಕೊಳ್ಳಿ.
ಹೀಗೆ ಹೀಗೆ ಹಾಕೊಳ್ಳಿ. ಹಾಕೊಂಡಾದ್ಮೇಲೆ ಮತ್ತೆ ನಾಲ್ಕು ಚೈನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ನಾಲ್ಕಾದ್ಮೇಲೆ ಆರು ಚೈನು, ಆರು ಚೈನ್ನ ಮಾತ್ರ ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೊಳ್ಳಿ ಅಷ್ಟೇ, ಲೂಸ್ ಬಿಟ್ಟು ಆರು ಚೈನ್ನ. ಮತ್ತೆ ನಾಲ್ಕು ಚೈನು. friends, base line ತುಂಬ ಈಸಿ ಇದೆ, ಕಷ್ಟ ಏನಿಲ್ಲ. ಬೇಸ್ ಲೈನು ಇದೇ ಥರ ಹಾಕೊಂಡು ಹೋಗೋದು. ಬೀಡನ್ನ ತೊಗೊಂಡು ಇನ್ಸರ್ಟ್ ಮಾಡಿಬಿಟ್ಟು ಮತ್ತೆ ನಾಲ್ಕು ಚೈನು, ಆರು ಚೈನು, ನಾಲ್ಕು ಚೈನು, ಇದೇ ಥರ ಪೂರ್ತಿ ಸ್ಟೆಪ್ ಇರುತ್ತೆ ಬೇಸ್ ಲೈನ್ಗೆ. ನೋಡಿ ಈ ರೀತಿ ಮತ್ತೆ ಥ್ರೆಡ್ ಒಳಗಡೆ ಹಾಕಿ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳಿ ನೀಟಾಗಿ, ಎಲ್ಲನೂ ನೀಟಾಗಿ ಹಾಕ್ಕೊಂಡು ಈ ರೀತಿ ಫಸ್ಟು ಬೀಡ್ ಲಾಕನ್ನು ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಲಾಕ್ ಮಾಡಬೇಕು. ನಾಲ್ಕು ಬೀಡ್ ಲಾಕು, ನಾಲ್ಕು ಚೈನು, ಆರು ಚೈನು, ನಾಲ್ಕು ಚೈನು, ಇದೇ ರೀತಿ ಬೇಸ್ ಲೈನನ್ನು ಇದೇ ರೀತಿ ಬೇಸ್ ಲೈನನ್ನು ಪೂರ್ತಿ ಹಾಕೊಳ್ಳೋಣ. ನೋಡಿ friends, ಫೈನಲ್ಲು ಈ ರೀತಿ ಬಂದಿದೆ. ನಾನು ಬೀಡಿಂದ ಸ್ಟಾರ್ಟ್ ಮಾಡಿಕೊಂಡು ಬೀಡಿಗೆನೆ ಸ್ಟಾಪ್ ಮಾಡಿದ್ದೀನಿ, ಯಾಕೆಂದರೆ ಬೀಡಿಗೆನೆ ಕುಚ್ಚು ಬರೋದು, ಅದಕ್ಕೋಸ್ಕರ. ನೋಡಿ ಈಗ ನೆಕ್ಸ್ಟು ಅದೇ ಕಲರ್ ಥ್ರೆಡನ್ನು ತಗೋಬೇಕು, ಲಾಕ್ ಮಾಡ್ಕೊಳ್ಳೋಣ. ಫಸ್ಟು ಲಾಕ್ ಮಾಡ್ಕೊಂಡ್ವಲ್ಲ, ಅಲ್ಲೇ ಲಾಕ್ ಮಾಡ್ಕೋಬೇಕು. ಮತ್ತು ನೋಡಿ ಈಗ ನೋಡ್ಕೊಳ್ಳಿ ನೀಟಾಗಿ, ಈ ರೀತಿ ಬೀಡ್ ಒಳಗಡೆ ಹೋಗಿ ಥ್ರೆಡ್ನ ತಗೊಂಡು ಇಲ್ಲಿ ಲಾಕ್ ಮಾಡ್ಕೋಬೇಕು. ಇದನ್ನು ಕರೆಕ್ಟಾಗಿ ಪ್ಲೇಸ್ ಮಾಡಿ. ಈ ಸೆಂಟರ್ಗೆ ಈಗ ನಾವೆಲ್ಲಿ ಲಾಕ್ ಮಾಡಿದ್ವಿ ಆ ನ್ಯಾರಕ್ಕೆ ಬರೋಂಗೆ ಕರೆಕ್ಟಾಗಿ ಅಲ್ಲಿಗೆ ಪ್ಲೇಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದೇ ರೀತಿ ಬೀಡ್ ಒಳಗಡೆ ಹೋಗಿ, ರಿಂಗ್ ಬೀಡ್ ಒಳಗಡೆ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ ನಾನು. ನೋಡಿ ಈ ರೀತಿ ಮೂರು ಸಲ ಆಯಿತು. ನೋಡಿ ಮೂರು ಸಲ ಮೂರು ಸಲ ಲಾಕ್ ಮಾಡ್ಕೊಂಡಾದ್ಮೇಲೆ ಎರಡು ಅಥವಾ ಮೂರು ಚೈನನ್ನು ಹಾಕೋಬೇಕಿಲ್ಲಿ. ನಾನಿಲ್ಲಿ ಮೂರು ಚೈನನ್ನು ಹಾಕೊಳ್ತಾ ಇದ್ದೀನಿ. ಮತ್ತು ಮೂರು ಲಾಕ್ನ ಮಾಡ್ಕೋಬೇಕು.
ಸಿಂಗಲ್ ಕ್ರೋಶ, ಮತ್ತು ಮೂರು ಸಿಂಗಲ್ ಕ್ರೋಶ. ಫಸ್ಟ್ ಸ್ಟಾರ್ಟಿಂಗ್ ಮೂರು ಸಿಂಗಲ್ ಕ್ರೋಶ ಹಾಕ್ಕೊಂಡಿದ್ದೀವಿ, ಆಮೇಲೆ ಚೈನ್ ಹಾಕ್ಕೊಂಡಿದ್ದೀವಿ. ಚೈನ್ ಏನಕ್ಕೆ ಅಂದರೆ ಇಲ್ಲಿಗೆ ಕುಚ್ಚು ಬರೋದು, ಹಾಗೆ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ, ಸ್ಕಿಪ್ ಮಾಡಬೇಡಿ. ನೋಡಿ ಈ ರೀತಿ ಹಾಕೊಂಡಾದ್ಮೇಲೆ ಇಲ್ಲಿ ಏನು ಲಾಕ್ ಮಾಡಿದ್ದೀವಿ ಅಲ್ವಾ, ಅಲ್ಲಿಗೇನೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿರೋ ಕಡೆನೇ ಲಾಕ್ ಮಾಡ್ಕೊಳ್ಳಿ ಹೀಗೆ. ನೋಡಿ ಈ ರೀತಿ ಲಾಕ್ ಮಾಡ್ಕೊಂಡಾದ್ಮೇಲೆ ಈ ನಾಲ್ಕು ಚೈನ್ ಏನಿದೆ ಅದರೊಳಗಡೆ ಹೋಗಿ ಒಂದ್ಸಲ ಸಿಂಗಲ್ ಲಾಕ್ನ ಮಾಡ್ಕೊಳ್ಳಿ, ಸಿಂಗಲ್ ಕ್ರೋಶ ಈ ರೀತಿ ಲಾಕ್ ಮಾಡ್ಕೋಬೇಕು. ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಳ್ತೀನಿ ನಾನು. ಒಂದು ಸಲ ಥ್ರೆಡ್ನ ತೊಗೊಂಡು ಈ ಆರು ಚೈನ್ ಏನು ಹಾಕಿದ್ದೀವಿ ಅದರೊಳಗಡೆ ಹೋಗಿ ಡಬಲ್ ಕ್ರೋಶ ಮಾಡ್ಕೊಳ್ತೀನಿ, ಎರಡರಲ್ಲೊಂದು ಎರಡರಲ್ಲೊಂದು. ನೋಡಿ ನೀವು ಸ್ವಲ್ಪ ಆರ್ಚು ದೊಡ್ಡದು ಬೇಕು ಅಂತ ಅಂದರೆ ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳಿ. ತ್ರಿಬಲ್ ಕ್ರೋಶ ಮಾಡಿಕೊಂಡ್ರೆ ಅಂದರೆ ಕ್ರೋಶ ಮೇಲೆ ಎರಡು ಸಲ ಥ್ರೆಡ್ನ ತೊಗೊಂಡು ಹಾಕೊಂಡ್ರೆ ತ್ರಿಬಲ್ ಕ್ರೋಶ ಆಗುತ್ತೆ, ಆಗ ಆರ್ಚು ದೊಡ್ಡದಾಗಿ ಬರುತ್ತೆ. ನೋಡಿ ಒಂದು ಸಲ ತೊಗೊಂಡು ಆರು ಚೈನ್ ಒಳಗಡೆ ಈ ರೀತಿ ನೋಡಿ ಇದೇ ರೀತಿ ಹಾಕೊಳ್ಳಿ. ನೀವು ಹೇಳಿದ್ನಲ್ಲ ಆರ್ಚು ದೊಡ್ಡದಾಗಿ ಬೇಕು ಅಂದರೆ ಎರಡು ಸಲ ತೊಗೊಂಡು ತ್ರಿಬಲ್ ಕ್ರೋಶ ಮಾಡ್ಕೊಳ್ಳಿ, ದೊಡ್ಡದಾಗಿ ಬರುತ್ತೆ. ನಾನು ಸಾಕು ಚಿಕ್ಕದೇ ಅಂತ ಈ ರೀತಿ ಹಾಕ್ತಾಯಿದ್ದೀನಿ. ನೋಡಿ ಈಗ ಇಲ್ಲಿ ನಾವು ಏಳು ಕಂಬಗಳನ್ನ ಮಾಡ್ಕೊಳ್ಳೋಣ. ಏಳು ಕಂಬನ ಮಾಡ್ಕೋಬೇಕು. ನೋಡಿ ಈಗ ಏಳು ಕಂಬ ಆಗಿದೆ. ಏಳು ಕಂಬ ಆದಮೇಲೆ ಈ ರೀತಿ ಸಣ್ಣ ಬೀಡನ್ನ ಹಾಕ್ತಾಯಿದ್ದೀನಿ ನಾನು. ನೋಡಿ ಈ ರೀತಿ ಚಿಕ್ಕ ಬೀಡನ್ನ ಇದಕ್ಕೆ ಇನ್ಸರ್ಟ್ ಮಾಡಿ ಹಾಕೊಳ್ಳಿ. ನೋಡಿ ಮತ್ತೆ ಕ್ರೋಶ ಮೇಲೆ ಒಂದು ಸಲ ದಾರ ತಗೊಂಡು ಹಾಕ್ಕೊಂಡು ಡಬಲ್ ಕ್ರೋಶ. ಮತ್ತೆ ಈಗ ಏಳು ಕ ಇಲ್ಲಿ ಏಳು ಹಾಕಿದ್ವಿ ಅಲ್ವಾ, ಇಲ್ಲೂ ಏಳು ಡಬಲ್ ಕ್ರೋಶನ ಮಾಡ್ಕೋಬೇಕು. ಆರ್ಚ್ ಡಿಸೈನ್ ಹೇಳ್ಕೊಟ್ಟಿದ್ದೀನಲ್ವಾ, ಆರ್ಟ್ ಡಿಸೈನ್ನ ಕಲ್ತ್ಕೊಂಡ್ರೆ ಇದೇನು ಕಷ್ಟ ಅನ್ಸೋದಿಲ್ಲ, ಈಸಿನೇ ಇದೆ. ಆರ್ಟ್ ಡಿಸೈನ್ಗೆ ನಾವು ಸೈಡಲ್ಲಿ ಬೀಡನ್ನ ಹಾಕ್ತಿರೋದು ಸ್ಪೆಷಲ್ಲು, ಮತ್ತು ಬೀಡ್ಗೆ ಕುಚ್ಚನ್ನ ಹಾಕ್ತಿರೋದು ಹೈಲೈಟು. ಇದರಲ್ಲಿ ಹೈಲೈಟಾಗಿ ಚೆನ್ನಾಗಿ ಕಾಣುತ್ತೆ. ನೋಡ್ಕೊಳ್ಳಿ, ನೋಡಿಕೊಂಡು ನೀಟಾಗಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲೇ ನಿಮಗೆ ತೋರಿಸ್ತೀನಿ ಮುಂದೆ ಯಾವ್ಯಾವ ರೀತಿ ಲುಕ್ನ ಕೊಡ್ಬೋದು ಇದಕ್ಕೆ ಅಂತ. ನೋಡಿ ಈ ರೀತಿ ಪುಟ್ಟದಾಗಿ ಕ್ಯೂಟಾಗಿ ಚೆನ್ನಾಗಿ ಬರುತ್ತೆ. ಹೀಗೆ ಹೀಗೆ ಮಾಡ್ಕೊಂಡಾದ್ಮೇಲೆ ಮತ್ತೆ ಚೈನ್ ಒಳಗಡೆ ಲಾಕ್ನ ಮಾಡ್ಕೊಳ್ಳಿ. ಚೈನಲ್ಲಿ ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಲಾಕ್ ಮಾಡಿರೋ ಕಡೆ ಲಾಕ್.
ಸ್ಟಾರ್ಟಿಂಗ್ ಹಾಕ್ಕೊಂಡ್ವಿ ಅಲ್ವಾ, ಅದೇ ರೀತಿ ಇಲ್ಲೂ ಮೂರು ಸಿಂಗಲ್ ಲಾಕ್ನ ಮಾಡ್ಕೊಂಡು ಹೋಗೋದು. ಸಿಂಗಲ್ ಕ್ರೋಶ, ಮೂರು ಸಿಂಗಲ್ ಕ್ರೋಶ, ಮೂರು ಚೈನು, ಮತ್ತು ಮೂರು ಸಿಂಗಲ್ ಕ್ರೋಶ. ಈಸಿ ಇದೆ ಅಲ್ವಾ friends? ಆರಾಮಾಗಿ ಹಾಕೋಬೋದು, ಹಾಕೊಳ್ಳಿ, ಏನು ಕಷ್ಟ ಇಲ್ಲ, ಈಸಿ ಮೆಥಡೇ ಇದೆ. ನಾನು ಸ್ಟಾರ್ಟಿಂಗ್ ಪಾಯಿಂಟು ನಿಮಗೆ ಎರಡು ಥರ ಆರ್ಚ್ ಈಗಾಗಲೇ ಹೇಳ್ಕೊಟ್ಟಿದ್ದೀನಿ ನೋಡಿ. ಲಾಕ್ ಮಾಡಿರೋ ಕಡೆ ಲಾಕ್, ಮತ್ತು ಚೈನ್ ಒಳಗಡೆ ಮತ್ತೆ ಒಂದು ಲಾಕ್. ಬೀಡನ್ನ ಲಾಕ್ ಮಾಡ್ಕೊಂಡಾದ್ಮೇಲೆ ನಾಲ್ಕು ಚೈನ್ ಒಳಗಡೆ ಹೋಗಿ ಒಂದ್ಸಲ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ್ಮೇಲೆ ಒಂದ್ಸಲ ಕ್ರೋಶ ಮೇಲೆ ದಾರನ ತಗೊಂಡು ಆರು ಚೈನ್ ಇದೆಯಲ್ಲ ಅದರೊಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ಡಬಲ್ ಕ್ರೋಶನ ಏಳು ಸರಿ ಮಾಡಿಕೊಂಡು ಒಂದು ಬೀಡನ್ನು ಹಾಕಿ ಮತ್ತೆ ಏಳು ಸರಿ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳೋದು. ಈಗ ಏಳು ಸತಿ ಡಬಲ್ ಕ್ರೋಶನ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಏಳು ಡಬಲ್ ಕ್ರೋಶ ಆದಮೇಲೆ ಇದ್ರಕ್ಕಿಂತ ಚಿಕ್ಕ ಬೀಡು ಬೇಕಾದರೆ ಹಾಕೊಳ್ಳಿ ನೀವು. ನಾನು ಈಗ ಇದನ್ನೇ ಹಾಕ್ತಾ ಇದ್ದೀನಿ, ಇನ್ನೂ ಬೇಕಾದ್ರೆ ಚಿಕ್ಕದನ್ನು ಹಾಕೋಬೋದು. ಮತ್ತು ನೋಡಿ, ಬೀಡ್ ಹಾಕ್ಬಿಟ್ಟು ಲಾಕ್ ಏನು ಮಾಡಬೇಡಿ, ಅದ್ರ ಮೇಲೇ ಥ್ರೆಡ್ನ ತೊಗೊಂಡು ಈ ರೀತಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಳ್ಳಿ, ಲಾಕ್ ಆಗುತ್ತದು. ಮತ್ತು ಏಳು ಕಂಬಗಳನ್ನ ಹಾಕೊಳ್ಳೋಣ. ನೋಡಿ, ಏಳು ಡಬಲ್ ಕ್ರೋಶ ಆಯಿತು. ಈಗ ನಾಲ್ಕು ಚೈನ್ ಇದೆಯಲ್ಲ ಅದರೊಳಗಡೆ ಒಂದ್ಸಲ ಲಾಕ್ನ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗು ಇದೇ ಥರ ಮಾಡ್ಕೊಂಡಿದ್ದಲ್ವ, ಎಡ್ಜಿಗೂ ಅದೇ ಥರ ಮಾಡಬೇಕು. ಮತ್ತು ಲಾಕ್ ಇರೋ ಕಡೆ ಲಾಕ್, ನೋಡಿ ಲಾಕ್ ಇರೋ ಕಡೆ ಲಾಕ್.
ನೋಡಿ, ಈಗ ಬೀಡೊಳಗಡೆ ಹೋಗಿ ಮೂರು ಸಲ ಸಿಂಗಲ್ ಕ್ರೋಶ ಅಂದರೆ ಲಾಕ್ಗಳನ್ನ ಮಾಡ್ಕೊಂಡು ಹೋಗೋದು. ಅದ್ರೊಳಗಡೆಯಿಂದ ಹೋಗೋದು, ದಾರ ತಂದು ದಾರನ ಲಾಕ್ ಮಾಡೋದಷ್ಟೇ. ಬೀಡೊಳಗಡೆ ಹೋಗಿ ದಾರ ತಂದು ದಾರನ ಲಾಕ್ ಮಾಡ್ಕೊಳ್ಳೋದು. ಮತ್ತು ಮೂರು ಚೈನು, ಮತ್ತು ಮೂರು, ಮತ್ತೆ ಮೂರು ಲಾಕು. ಇಷ್ಟೇ friends, ಈಸಿ ಇದೆ, ಆರಾಮಾಗಿ ಕಲ್ತ್ಕೊಳ್ಳಿ. ಮತ್ತು ಲಾಕ್ ಮಾಡಿರೋ ಕಡೆ ಲಾಕ್. ಸ್ಟಾರ್ಟಿಂಗು ಎರಡು ಸಲ ಲಾಕ್ ಮಾಡ್ಕೊಂಡಿದ್ದೀನಿ, ಫೈನಲ್ ಲಾಸ್ಟಲ್ಲೂ ಎರಡು ಸಲ ಲಾಕ್ ಮಾಡ್ಕೊಂಡಿದ್ದೀನಿ. ನೋಡಿ friends, ಫೈನಲು ಈ ರೀತಿ ಬರುತ್ತೆ. ಫೈನಲ್ ಡಿಸೈನು ಈ ರೀತಿ ನೋಡಿ, ಈ ರೀತಿ ಬರುತ್ತೆ. ತುಂಬ ಈಸಿ ಇದೆ ಮತ್ತು ನೀಟ್ ಫಿನಿಶಿಂಗ್ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇದನ್ನು ಇಲ್ಲಿ ನಾವು ಕುಚ್ಚು ಹಾಕುವಾಗ ಅದಕ್ಕೆ ಹಿಂಗೆ ಸೇರಿಸಿ ಹಿಂಗೆ ಕಟ್ಕೊಂಡ್ರಾಯ್ತು. ಹಿಂಗೆ ಗಮ್ ಹಾಕೋದು ಬೇಡ, ಇಲ್ಲೇ ಹಿಂಗೆ ಸೇರಿಸ್ಕೊಂಡ್ರೆ ಈ ಥರ ಫೋಲ್ಡ್ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ. ಇಲ್ಲಿಗೆ ಕಟ್ಕೊಂಡ್ರಾಯ್ತು ಸೇರಿಸಿ. ನೋಡಿ, ಈಗ ನಾನು ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕುಚ್ಚು ಹಾಕದೇ ಇದ್ರೂ ಚೆನ್ನಾಗಿ ಕಾಣುತ್ತೆ ಅನ್ನೋ ರೀತಿ ಕಾಣಿಸ್ತಾ ಇದೆ. ನಾವಿಲ್ಲಿ ಈಗ ಇಲ್ಲಿ ಚೈನ್ ಏನು ಹಾಕಿದ್ದೀವಿ, ಅಲ್ಲಿಗೆ ಈ ಚೈನ್ ಹಾಕಿದ್ದೀವಲ್ವ ಸೆಂಟರು, ಅಲ್ಲಿಗೆ ಬೀಡನ್ನ ಕೆಳಗಡೆ ಬರುತ್ತೆ. ನೋಡಿ, ಬೀಡ್ ಕೆಳಗಡೆ ಬರುತ್ತೆ. ಇಲ್ಲಿಗೆ ನಾವೀಗ ಕುಚ್ಚನ್ನ ಕಟ್ಕೊಳ್ಳೋಣ. ಕುಚ್ಚನ್ನ ಕಟ್ಟುವಾಗ friends, ಈ ಬೀಡು ನಿಮಗೆ ರೌಂಡ್ ಶೇಪ್ ಮಾಡಿಕೊಂಡು ಅಥವಾ ಸೂಜಿಲಿ ಎಳ್ಕೊಳ್ಳೋಕೆ ಕಷ್ಟ ಆಗ್ಬೋದು. ಅದಕ್ಕೆ ನೀವೇನು ಮಾಡಿ, ಈ ಥರ ಗಮ್ ಗಮ್ ಹಾಕ್ಬಿಟ್ಟು ಈ ರೀತಿ ಮಾಡ್ಕೊಂಡಿರ್ತೀರಲ್ವ, ಅದನ್ನ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ. ಹೀಗೆ ಪ್ರೆಸ್ ಮಾಡಿದ್ರೆ ಈ ರೀತಿ ಚಪಟೆ ಆಗುತ್ತೆ, ರೌಂಡ್ ಇರೋದಿಲ್ಲ. ಪ್ರೆಸ್ ಮಾಡಿ ಹೀಗೆ, ಆಗ ಅದು ಫ್ಲ್ಯಾಟ್ ಫ್ಲ್ಯಾಟ್ ರೀತಿ ಆಗುತ್ತೆ. ಅದನ್ನು ನಾವು ಈ ರೀತಿ ಸೇರ್ಸೋದಕ್ಕೆ ಈಸಿ ಆಗುತ್ತೆ. ನಾವು ಇದರೊಳಗಡೆ ಹಾಕಿ ತಗೊಂಡು ಕಟ್ಟೋದಕ್ಕೆ ಈಸಿ ಆಗುತ್ತೆ. ರೌಂಡ್ ಶೇಪ್ ಹಾಕೊಂಡ್ರೆ ನೀವು ಪ್ರೆಷರ್ ಕೊಟ್ಟಾಗ ಬೀಡು ಒಡ್ಕೊಳ್ಳೋ ಚಾನ್ಸ್ ಇರುತ್ತೆ. ರಿಂಗ್ ಬೀಡ್ ಇದೆಯಲ್ಲ, ಅದು ಒಡ್ಕೊಬಿಡುತ್ತೆ. ಅದಕ್ಕೋಸ್ಕರ ನಿಮಗೆ ರೌಂಡ್ ಮಾಡಿಕೊಂಡು ಏನಾದ್ರು ಥ್ರೆಡ್ ಹೋಗೋಕ್ಕೆ ಇಲ್ಲಿ ತಗೊಳ್ಳೋಕ್ಕೆ ಕಷ್ಟ ಆಗ್ತಿದೆ ಅಂತ ಅನಿಸಿದ್ರೆ ಈ ರೀತಿ ಫ್ಲ್ಯಾಟ್ ಮಾಡ್ಕೊಳ್ಳಿ. ಹಿಂಗೆ ಅಮ್ಕಿದ್ರೆ ಅದೇ ಫ್ಲ್ಯಾಟ್ ಆಗುತ್ತೆ, ಮಾಡ್ಕೊಳ್ಳಿ. ಮತ್ತು ಹಾಕುವಾಗ ಇದು ರೊಟೇಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ಆ ಕಷ್ಟ ಆದರೆ ಈ ಥರ ಮಾಡ್ಕೊಳ್ಳಿ ಅಂತ ಟಿಪ್ಸ್ ಕೊಡ್ತಿದ್ದೀನಿ ಅಷ್ಟೇ. ಬನ್ನಿ ಈಗ ಹಾಕ್ಬಿಟ್ಟು ತೋರಿಸ್ತೀನಿ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ನೋಡಿ, ಬೀಡ್ ಕೆಳಗಡೆ ಕುಚ್ಚುಗಳು ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ತುಂಬ ಹೈಲೈಟಾಗಿ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ friends. ಮತ್ತು ಇದಕ್ಕೇ ನಾವು ಸ್ಟೋನ್ ಚೈನ್ನ ಆ್ಯಡ್ ಮಾಡ್ಬೋದು. ಅದನ್ನು ಆ್ಯಡ್ ಮಾಡಿದ್ರೆ ಇನ್ನೊಂದು ಲುಕ್ ಬರುತ್ತೆ. ಹಾಗೆ ತೋರಿಸ್ತೀನಿ ನೋಡಿ ನಾನು ನಿಮಗೆ. ನೋಡಿ friends, ಇದೇ ಆರ್ಚಿಗೆ ನಾವು ಸ್ಟೋನ್ ಅಂಟಿಸ್ಕೊಂಡ್ರೆ ಈ ರೀತಿ ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡಾಗಿರುತ್ತೆ. ಈ ರೀತಿ ಇದೇ ಇದಕ್ಕೆ ನಾವು ಸ್ಟೋನ್ ಚೈನನ್ನು ಅಂಟಿಸ್ಕೋಬೋದು, ಬಾಲ್ ಚೈನನ್ನು ಅಂಟಿಸ್ಕೋಬೋದು. ನೀವು ಬೇಕು ಆರ್ಚ್ ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕು ಅಂದರೆ ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಫೈನಲ್ ಲುಕ್ಕು ಈ ರೀತಿ ಬಂದಿದೆ.